ಭಾರತೀಯ ಸೈನಿಕರ ಶೌರ್ಯ ಕೊಂಡಾಡಿದ ರಷ್ಯನ್ ಮಹಿಳೆ, ಭಾರತ ನನ್ನ ಮನೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡ ಪೋಲಿನಾ. ರಷ್ಯಾದ ಮಹಿಳೆಯೊಬ್ಬಳು ಭಾರತೀಯ ಸೇನೆಯನ್ನು ಹೊಗಳುತ್ತಾ ಭಾರತವನ್ನು ತನ್ನ ಮನೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಿರುವ ವಿಡಿಯೋವೊಂದು ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡುತ್ತಿದ್ದು, ಎಲ್ಲರ ಹೃದಯಗಳನ್ನು ಗೆಲ್ಲುತ್ತಿದೆ. ಗುರುಗ್ರಾಮ್ನಲ್ಲಿ ವಾಸಿಸುತ್ತಿರುವ ರಷ್ಯಾದ ಪ್ರಜೆ ಪೋಲಿನಾ ಅಗರ್ವಾಲ್ ದೇಶವನ್ನು ಸುರಕ್ಷಿತವಾಗಿರಿಸಿದ್ದಕ್ಕಾಗಿ ಭಾರತೀಯ ಸೇನೆಗೆ ಧನ್ಯವಾದ ಹೇಳುವ ಹೃತ್ಪೂರ್ವಕ ಸಂದೇಶವನ್ನು Instagram ನಲ್ಲಿ ಹಂಚಿಕೊಂಡಿದ್ದಾರೆ. ಭಾರತೀಯ ಸೈನಿಕರ ಧೈರ್ಯ ಮತ್ತು ರಾಷ್ಟ್ರವನ್ನು ರಕ್ಷಿಸುವಲ್ಲಿನ ಅವರ ಅಚಲ ಸಮರ್ಪಣೆಯನ್ನು ಕೊಂಡಾಡಿರುವ ಅವರು, ನಮ್ಮನ್ನು ರಕ್ಷಿಸುತ್ತಿರುವ ಮತ್ತು ರಾತ್ರಿಯಲ್ಲಿ ನಮಗೆ ಶಾಂತಿಯುತವಾಗಿ ಮಲಗಲು ಸಹಾಯ ಮಾಡುವ ಎಲ್ಲ ಭಾರತೀಯ ಸೈನಿಕರಿಗೆ ಕೃತಜ್ಞತೆಗಳು ಎಂದು ಅವರು ಪೋಸ್ಟ್ನ ಶೀರ್ಷಿಕೆಯಲ್ಲಿ ಬರೆದಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ಏರ್ಪಡುತ್ತಿದ್ದಂತೆ ರಷ್ಯಾಗೆ ವಾಪಸ್ ಬಾ ಎಂದು ನನಗೆ ಅಜ್ಜಿ ಕರೆ ಮಾಡಿ ಹೇಳಿದರು. ಅದಕ್ಕೆ ನಾನು ಯಾವ ಮನೆ, ನಾನು ಈಗ ಭಾರತದ ಗುರುಗಾಂವ್ನಲ್ಲಿರುವ ಮನೆಯಲ್ಲಿ ಸುರಕ್ಷಿತವಾಗಿದ್ದೇನೆ ಎಂದು ಉತ್ತರಿಸಿದ್ದೇನೆ ಎಂದು ಪೋಲಿನಾ ಹೇಳಿಕೊಂಡಿದ್ದಾರೆ. ಅವರ ಅಪರಿಮಿತ ಭಾರತ ಪ್ರೇಮ ಭಾರತೀಯರ ಮನಸ್ಸು ಗೆದ್ದಿದೆ.